ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ. ಮದುವೆ ಮನೆಗಳಲ್ಲೆಲ್ಲ ಯಾವ ರೀತಿ ಮಾಡ್ತಾರೋ ಅದೇ ಟೇಸ್ಟ್ನಲ್ಲಿ ತುಂಬ ಸುಲಭವಾಗೇ ಮಾಡ್ಕೊಳ್ಬೋದು. ಯಾರಾದರೂ ಮನೇಲಿ ಗೆಸ್ಟ್ ಬಂದಾಗ ಆರಾಮ್ಸೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಒಂದೇ ಕಪ್ಪಲ್ಲಿ ಅಳತೆ ತೊಗೊಳ್ಬೇಕು. ಸ್ಟವ್ ಮೇಲೆ ನೋಡಿ ಒಂದು ಬಾಣಲೆ ಇಟ್ಕೊಂಡು ತುಪ್ಪ ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಫ್ರೈ ಮಾಡ್ಕೊಳ್ಬೇಕು. ಅಲ್ಲಿ ನೀರು ಕಾಯೋ ಹೊತ್ತಿಗೆ ಇದು ಇದೆಲ್ಲ ಫ್ರೈ ಮಾಡಿಕೊಂಡು ಶಾವಿಗೆ ಎಲ್ಲ ಹುರ್ಕೊಳ್ಬೋದು, ಈಸಿಯಾಗಿ ಆಗುತ್ತೆ. ನೋಡಿ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ನೋಡಿ ತುಂಬ ಚೆನ್ನಾಗಾಗುತ್ತೆ. ಮನೆಗೆ ಯಾರಾದರೂ ಬಂದರೆ ತಕ್ಷಣಕ್ಕೆ ಮಾಡಿಕೊಡ್ಬೋದು. ನೋಡಿ, ಒಂದು ಕಪ್ಪಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕು, ಕಪ್ಪಾಗಬಾರ್ದು. ನಿಧಾನಕ್ಕೆ ಹುರಿದ್ರೆ ತುಂಬ ಚೆನ್ನಾಗಾಗುತ್ತೆ. ತುಪ್ಪದಲ್ಲೇ ಹುರ್ಕೊಂಡ್ರೆ ಅದು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೊಂದು ಚೂರಾದರೆ ಸಾಕಾಗುತ್ತೆ. ತಕ್ಷಣಕ್ಕೆ ಏನಾದರೂ ಮನೆಗೆ ಮಕ್ಕಳಿಗೇನಾದರೂ ತಿನ್ನೋಕ್ಕಿಲ್ಲ, ಸ್ವೀಟ್ ಏನಾದರೂ ಬೇಕು ಅನಿಸಿದ್ರೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸಿಂಪಲ್ಲಾಗೆ ರೆಸಿಪಿನೂ ಅಷ್ಟೇ, ಏನು ಕಷ್ಟ ಏನಿಲ್ಲ, ಮನೆಗಿರೋ ಐಟಮ್ ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ, ಆಗಿದೆ. ಈಗ ನಾವು ಈ ಕಾಯಕ್ಕಿಟ್ಟಿರೋಂಥ ಹಾಲನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸಾರಿ, ನೀರು ಮೂರು ಕಪ್ಪಷ್ಟು ನೀರು ಕಾಯಕ್ಕಿಟ್ಟಿದ್ದು ಆ ನೀರನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರಲ್ಲೇ ಶಾವಿಗೆ ಬೆಂದರೆ ತುಂಬ ಚೆನ್ನಾಗಾಗುತ್ತೆ. ಮೊದಲೇ ಸಕ್ಕರೆಯಲ್ಲಿ ಹಾಕ್ಬಾರ್ದು, ಶಾವಿಗೆ ಬೇಯಲ್ಲ, ಒಂಥರ ನಾರು ಥರ ಹಿಡ್ಕೊಳ್ಳುತ್ತೆ. ನೋಡಿ, ತಟ್ಟೆ ಮುಚ್ಚಿಬಿಟ್ಟಿದೆ. ನೋಡಿ, ಒಂದು ಅರ್ಧ ಬೆಂದಿದೆ, ಇನ್ನೂ ಬೇಯಬೇಕು. ಆ ನೀರೆಲ್ಲ ಇಂಗಬೇಕು, ಆಗ ಅದು ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಮುಕ್ಕಾಲು ಪರ್ಸೆಂಟ್ ಆಗಿದೆ. ಈಗ ನೀರು ಇನ್ನೊಂಚೂರು ಡ್ರೈ ಆಗಲಿ, ಆಗ ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ನೀರೆಲ್ಲ ಹಿಂಗಿದೆ, ಚೆನ್ನಾಗಿ ಬೆಂದಿದೆ ಶಾವಿಗೆ ಎಲ್ಲ. ನೋಡಿ, ಈಗ ಅದಕ್ಕೆ ಮೂರು ಕಪ್ಪಷ್ಟು ಹಾಲು ಕಾಯಕ್ಕಿಟ್ಟಿದ್ದೆ. ನೋಡಿ, ಆ ಹಾಲನ್ನ ಸೇರಿಸ್ತಾ ಇದ್ದೀನಿ. ಗಟ್ಟಿ ಹಾಲು ತೊಗೊಳ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟು.
ನೋಡಿ, ಹಾಲಲ್ಲೇ ಚೆನ್ನಾಗಿ ಬೇಯಬೇಕು ಶಾವಿಗೆ. ಆಲ್ರೆಡಿ ಎಲ್ಲ ಬೆಂದಿದೆ. ಆ ಹಾಲಿನ ಅಂಶ ಎಲ್ಲ ಚೆನ್ನಾಗಿ ಅದು ಹೀರ್ಕೊಳ್ಬೇಕು, ಆಗ ರುಚಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಲೋ ಫ್ಲೇಮ್ ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ನೋಡಿ, ಸಕ್ಕರೆ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಶಾವಿಗೆಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಕರೆಕ್ಟಾಗಿರುತ್ತೆ ಸ್ವೀಟು. ಒಂದು ಕಪ್ ಹಾಕಿದ್ರೂ ತುಂಬ ಸ್ವೀಟ್ ಆಗುತ್ತೆ. ಸ್ವೀಟ್ ಇಷ್ಟಪಡೋರು ಹಾಕ್ಕೊಳ್ಬೋದು. ಇದಕ್ಕೆ ಕರೆಕ್ಟಾಗಿರುತ್ತೆ ಅಳತೆ. ನೋಡಿ, ಎಲ್ಲ ಕುದೀತಾ ಇದೆ, ಹಾಲು ಗಟ್ಟಿ ಆಗ್ತಾಯಿದೆ ನೋಡಿ. ಈಗ ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಡಿರೋಂಥದ್ದನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸೇರಿಸಿ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಕಾಲ ಬಿಟ್ಟರೆ ಹದವಾಗಿ ಚೆನ್ನಾಗಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಬಿಡಬೇಕು. ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಾಗಿರುತ್ತೆ. ನೋಡಿ, ಗಟ್ಟಿನೂ ಆಗಿಲ್ಲ, ತೆಳುವೂ ಇಲ್ಲ, ಒಂದೇ ಮೀಡಿಯಮ್ ಅಳತೆ ಹದದಲ್ಲಿ ತುಂಬ ಚೆನ್ನಾಗಾಗಿದೆ. ರುಚಿನೂ ಅಷ್ಟೇ, ಮುಕ್ಕಾಲು ಕಪ್ಪಷ್ಟೇ ಸಕ್ಕರೆ, ಸ್ವೀಟ್ ಕರೆಕ್ಟಾಗಿದೆ. ನೋಡಿ, ಈ ಥರ ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ ಮಕ್ಕಳಂತೂ, ತುಂಬಾ ಇಷ್ಟಪಡ್ತಾರೆ. ಮನೇಲಿ ಯಾರಾದರೂ ಗೆಸ್ಟ್ ಬಂದಾಗ ತಕ್ಷಣಕ್ಕೆ ಬೇಕು ಅಂದಾಗ ಊಟದ ಜೊತೆ ಒಂದು ಸ್ವೀಟ್ ಥರ ಮಾಡಿಕೊಡ್ಬೋದು, ಸಿಂಪಲ್ಲಾಗೇ ಆಗುತ್ತೆ. ನೋಡಿ, ಒಂದೇ ಹದವಾಗಿ ತುಂಬ ಚೆನ್ನಾಗಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.